ಕನ್ಸಿಡರ್ ಮಾಡೋದು. Ready, one two three walk ಮಾಡಿ.
ಒನ್ ಟೂ ತ್ರೀ ಇರಿ ಲಾಸ್ಟರು.
Gayatri ma'am.
Three walk walk Gayatri ma'am walk. ಒಬ್ರು ಮಾತ್ರ ಕನ್ಸಿಡರ್ ಮಾಡೋದು. ಯಾರು
ಆಯ್ತು ಆಯ್ತು.
ಈ ರೌಂಡ್ ನ ಕ್ಯಾನ್ಸಲ್ ಮಾಡ್ತಾ ಇದೀವಿ. ಭಾನು ಮ್ಯಾಮ್ ವಿಡಿಯೋ ಮಾಡಿ ಹಾಗೆ. ವಾಕ್ ವಾಕ್ ಮಾಡಬೇಕು. ವಾಕ್ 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 ಮಾಡೋರಿಗೆ ಕನ್ಸಿಡರ್ ಮಾಡೋದು.
One two three.
Two three one two three one two three. Walk ಮಾಡಿದ್ರೆ ನಿಮ್ ಕೈ ಕಾಲು ನಡ್ಗಲ್ಲ, ಕೈ ಎಲ್ಲಾರ್ ಕೈನೂ ನಡಕ್ತಾ ಇದೆ. One two three walk ಮಾಡಿ madam. Walk walk Gayatri ma'am walk walk. ಹಸ್ತದಲ್ಲಿರ್ಬೇಕು plate, ಹಸ್ತದಲ್ಲಿರ್ಬೇಕು plate. Ma'am sir, Krish father ಬನ್ನಿ ಸರ್, ಟಿಪ್ಸ್ ಎಲ್ಲ ಹೇಳ್ಕೊಟ್ಬಿಡಿ. Ready, one two three. Madam madam ಹಿಂದೆ ಬನ್ನಿ, ಒಂದು ನಿಮಿಷ ಬನ್ನಿ ಹಿಂದೆ. ಮೇಡಮ್ ವಾಕ್, ಟ್ರ್ಯಾಕ್ ಅಲ್ಲಿ ಹೋಗ್ಬೇಕು, ವಾಕ್. ನೀವು ಯಾವಾಗ ಓಡಿದ್ರಿ ಅವಾಗ ಹೋಯ್ತು ಅಂತ. ಓ ಓ ಓ ಟ್ರ್ಯಾಕ್ ಹೋಯ್ತು ಎಲ್ರದುವೆ. ಟ್ರ್ಯಾಕ್ ಹೋಯ್ತು ಇವ್ರದ್ದು, ಅವ್ರದ್ದು ಟ್ರ್ಯಾಕ್ ಹೋಯ್ತು. ಓಕೆ, ತ್ರಿಶ್ ತಗೋತೀವಿ. ರೆಡಿ? ಇಲ್ಲ.
ಇರಿ ಇರಿ ಇವಾಗ ಇಲ್ಲ ಅವರು.
First, second, third. ಅದೇ ಫಸ್ಟ್ ಇವರು ಗಾನವಿ ಅಮ್ಮ, ಸೆಕೆಂಡ್ ಇವರು.
ನಗಿ ಸ್ವಲ್ಪ, ಯಾಕೆ ಇಷ್ಟೊಂದು ಬೇಜಾರು?
Ready, one, two. Madam, ball ಬಿದ್ರೆ ಮತ್ತೆ ಹಿಂದೆ ಬರಬೇಕು. ಹೊಟ್ಟೆಗೆ ತಾಗಿಸ್ಬಾರ್ದು. ನಿಮ್ ವೇಲ್ಗೆಲ್ಲ ತಾಗಿಸ್ಕೊತಾ ಇದ್ದೀರಾ. ಗ್ರಿಪ್ ಆಗಿ ಇಟ್ಕೋಬಾರ್ದು. ಮುಂದೆ ಇಟ್ಕೊಳ್ಳಿ ಕೈನ. Ready, one, two, three. Oh, track ಅಲ್ಲೇ ಇರ್ಬೇಕು ಇದುವೆ ವಾಕ್.
ಬಾಡಿ ಟಚ್ ಒಂದಕ್ಕೊಂದು ಟಚ್ ಮಾಡ್ತಿದಾರ, ಒಂದಕ್ಕೊಂದು ಟಚ್ ಮಾಡ್ದವ್ರೆ.
ಆ ಬ್ಯಾಲೆನ್ಸ್. ಒಂದ್ ಒಂದ್ರ ಕೈ ಮೇಲೆ ಒಂದನ್ನು ಗ್ರಿಪ್ ಇಟ್ಕೋಬಾರ್ದು. ಮೌಲ್ಯಮ್ಮ, ದೂರ ಇಟ್ಕೊಳ್ಳಿ. ಆ ನಿಧಾನಕ್ಕೆ ಬಂದವ್ರನ್ನ ಕನ್ಸಿಡರ್ ಮಾಡ್ಬಿಡೋಣ. Ready, one, two, three. ಗಾನವಿಯಮ್ಮ, ಕಾಲಿಂದ ತಗೊಳ್ಳಿ. ಮೇಡಮ್, ವಾಕ್ ಮಾಡಿ, ಸ್ಲೋ ಆಗಿ ಹೋಗಿ. Walk, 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 walk ವಾಕ್.
touch ಮಾಡ್ಲಿಲ್ಲ.
ಅಲ್ಲಿ ಹೋಗಿ ಲೈನ್ ಟಚ್ ಮಾಡಿ ಬನ್ನಿ ಮ್ಯಾಮ್. ಎಲ್ಲ ಅಜ್ಜಿಯಂದಿರಿಗೆ ನಮ್ಮ ಅವ್ವ.
ಏನು ಹೆಂಗಚ್ಚಿ ನೀನು?
ಮೂರನೇ ಇವರು.